ಸರ್ಕಾರ ಏಳನೇ ವೇತನ ಆಯೋಗ ಜಾರಿಯಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿರುವುದಕ್ಕೆ ರಾಜ್ಯ ಸರ್ಕಾರಿ ನೌಕರರ ಸಂಘ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿ ಎಸ್ ಷಡಕ್ಷರಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಆಯೋಗದ ವರದಿ ಅನುಷ್ಠಾನದ ಕುರಿತು ಬರುವ ಸಚಿವ ಸಂಪುಟದ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳುವ ವಿಶ್ವಾಸವಿದೆ ಎಂದರು.
ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ನನ್ನೊಟ್ಟಿಗೆ ರಾಜ್ಯದ ಉಪಾಧ್ಯಕ್ಷ ಆಗಿರುವಂಥ ಮೋಹನ್ ಕುಮಾರ್ ಅವರಿದ್ದಾರೆ, ಜಿಲ್ಲಾ ಕಾರ್ಯದರ್ಶಿಗಳಾಗಿರುವಂಥ ಕೃಷ್ಣಮೂರ್ತಿ ಅವರಿದ್ದಾರೆ, ಗೌರವಾಧ್ಯಕ್ಷರು. ಒಂದು ಸಂಪ್ರದಾಯ. ಸೊ ಎಲ್ಲ ಸಂದರ್ಭಗಳಲ್ಲೂ ಕೂಡ ಆದಾಗ ಒಂದು ಕಾರ್ಯಕ್ರಮವನ್ನು ಮಾಡಿ ಮಾಡುವಂಥದ್ದು ಒಂದು ಸಂದರ್ಭ. ಹಾಗಾಗಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಭೋಜೇಗೌಡರು, ಧನಂಜಯ್ ಸರ್ಜಿ ಅವರು, ಬಲ್ಕೀಶ್ ಬಾನು ಅವರು, ಮಂಜುನಾಥ್ ಗೌಡರು, ಸುಂದರೇಶ್ ಮತ್ತು ರವಿಕುಮಾರ್ ಪಲ್ಲವಿ ಅವರು, ಹಾಗೆಯೇ ಎಂ ಪಿ ಅವರಾದಂಥ ರಾಘವೇಂದ್ರ ಅವರು, ಇಷ್ಟು ಜನಗಳಿಗೆ ಇತ್ತೀಚೆಗೆ ನಡೆದಂಥ ಚುನಾವಣೆಗಳಲ್ಲಿ ಮತ್ತು ನಾಮಿನೇಷನಲ್ಲಿ ಆಗಿರುವಂಥ ಜನಪ್ರತಿನಿಧಿಗಳಿಗೆ ಒಂದು ಅಭಿನಂದನೆಯನ್ನು ಕೂಡ ಇಟ್ಕೊಂಡಿದ್ದೇವೆ. ಅವರಿಗೆ ಸನ್ಮಾನವನ್ನು ಕೂಡ ನಾವು ಆ ಕಾರ್ಯಕ್ರಮದಲ್ಲಿ ಮಾಡ್ತೇವೆ. ಎರಡನೇದು ನಮ್ಮ ನವೀಕೃತ ಒಂದು ಭವನ. ಸೊ ಅದು ಹಳೆ ಫ್ರಂಟೆಲ್ಲ ಎಲಿವೇಶನ್ ಎಲ್ಲ ತುಂಬ ಡಿಸ್ಟರ್ಬ್ ಆಗಿತ್ತು. ಅದು ಹೊಸದಾಗಿ ಸುಮಾರು ಒಂದು ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಒಂದೆಲ್ಲ ರಿನಿವೇಟ್ ಮಾಡಿ ಒಂದು ಇಂಟೀರಿಯರ್ಸ್ ಎಲ್ಲ ಕೂಡ ಒಂದಿಷ್ಟು ವರ್ಕ್ ಮಾಡಿದ್ವಿ. ಅದನ್ನು ಕೂಡ ಒಂದು ಉದ್ಘಾಟನೆ ಮಾಡಬೇಕು ಅಂತೇಳಿ ಅದನ್ನು ಕೂಡ ಕಾರ್ಯಕ್ರಮದ ಜೊತೆ ಜೋಡಿಸ್ಕೊಂಡಿರೋದು. ಇದೆಲ್ಲದಕ್ಕೂ ಮುಖ್ಯವಾಗಿ ಕಾರ್ಯಕ್ರಮ ನಾವು ಮಾಡೋದಕ್ಕೆ ಆ ಪ್ರತಿಭಾ ಪುರಸ್ಕಾರ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಇದು ಪ್ರತಿ ವರ್ಷ ನಾವು ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಮಾಡುವಂಥ ಕಾರ್ಯಕ್ರಮ. ಸುಮಾರು ಶಿವಮೊಗ್ಗದಲ್ಲಿ ಐನೂ ನಾಲ್ನೂರಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಅರೌಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ತೆಗೆದವರಿಗೆ ರಾಜ್ಯ ಸಂಘದಿಂದ ನಾವು ಅಧ್ಯಕ್ಷ ಆದಮೇಲೆ ಕಳೆದ ನಾಲ್ಕು ವರ್ಷಗಳಿಂದ ಆನ್ಲೈನಲ್ಲಿ ಅಪ್ಲಿಕೇಶನ್ ಕಾಲ್ ಮಾಡಿ ಸೆಲೆಕ್ಟ್ ಮಾಡಿ ಗುರುತಿಸ್ತೇವೆ. ಇಷ್ಟೊಂದು ಈ ವರ್ಷ ಹತ್ತು ಸಾವಿರ ಜನ ಮಕ್ಕಳು ರಾಜ್ಯ ಸಂಘದಿಂದ ನಾವು ಕೊಡ್ತಾ ಇದ್ದೀವಿ. ಈಗಾಗಲೇ ಬೆಂಗಳೂರು, ಬೆಂಗಳೂರು ರೂರಲ್, ರಾಯಚೂರು ಆ್ಯಂಡ್ ರಾಮನಗರ ಮೂರು ಜಿಲ್ಲೆ ಮುಗಿಸ್ಕೊಂಡು ನಾಲ್ಕನೇ ಜಿಲ್ಲೆ ಮಾಡ್ತಾಯಿದ್ವಿ. ಇಪ್ಪತ್ತ ಎರಡಕ್ಕೆ ಬಾಗಲಕೋಟೆ ಇದೆ. ಹೀಗೆ ಪ್ರತಿ ಜಿಲ್ಲೆಯಲ್ಲೂ ನಾಲ್ನೂರಿಂದ ಐನೂರು ಮಕ್ಕಳು ನೈಂಟಿ ಟು ಹಂಡ್ರೆಡ್ ಪರ್ಸೆಂಟ್ ಅಂಕವನ್ನು state syllabus, C B S C and I C S C ತೆಗೆದವ್ರಿಗೆ ನಾವು ಒಂದು ಸಾವಿರ ರೂಪಾಯಿ ನಗದು ಪುರಸ್ಕಾರ, ಒಂದು ಶಾಲು, ಒಂದು ಹಾರ, ಒಂದು ಬ್ಯಾಗು ಮತ್ತು ಒಂದು ಸ್ಮರಣಿಕೆಯನ್ನು ಕೊಟ್ಟು ಅವ್ರನ್ನ ಗೌರವಿಸುವಂಥ ಕೆಲಸವನ್ನು ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಅದರ ಒಂದು ಭಾಗವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ನಮ್ಮ ಸರ್ಕಾರಿ ನೌಕರ ಮಕ್ಕಳು ಇನ್ಕ್ಲೂಡಿಂಗ್ ಪೊಲೀಸ್ ಸೇರಿ ಸೊ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಕೂಡ ಪ್ರಮುಖವಾಗಿರುವಂಥ S L C P U C ಸ್ಟೂಡೆಂಟ್ಸ್ಗೆ ನಾವು ಆ ವೇದಿಕೆಯಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಕೂಡ ಮಾಡ್ತೇವೆ. ಸ್ವಲ್ಪ ಅದನ್ನು ಅದೇ ಆ ಕಟ್ಟಡ ಅವ್ರ ಅನುದಾನದಲ್ಲೇ ಆಗಿರೋದು ಸರ್. ಸೆವೆಂತ್ ಕ ಪೇ ಕಮಿಷನ್ ಈಗಾಗಲೇ ರಿಪೋರ್ಟ್ಸ್ ಎಲ್ಲ ಕೊಟ್ಟಾಗಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಭೇಟಿ ಮಾಡಿದಾಗ ಕೋಡ್ ಆಫ್ ಕಂಡಕ್ಟ್ ಮುಗಿಲಿಂದರು. ಮೊನ್ನೆ ಉಪಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ವಿ. ಅಧಿಕಾರಿಗಳು ಕೂಡ ಎಲ್ಲ ಡಾಟಾ ಕಲೆಕ್ಟ್ ಮಾಡ್ತಾರೆ. ಲಾಸ್ಟ್ ಕ್ಯಾಬಿನೆಟ್ನಲ್ಲೂ ಕೂಡ ಆ ವಿಷಯವನ್ನು ಚರ್ಚೆ ಮಾಡಿದ್ದಾರೆ. ಅಫಿಷಿಯಲ್ ಆಗಿ ಅದು ರೆಕಾರ್ಡ್ ಆಗಿಲ್ಲ, ಯಾಕಂದರೆ ನೋಟಿಸ್ ಆಗಿರಲಿಲ್ಲ. ಸೊ ಕಮಿಂಗ್ ಕ್ಯಾಬಿನೆಟಿಗೆ ಬಂದು ಅದು ಇಂಪ್ಲಿಮೆಂಟ್ ಆಗ್ಬೋದು ಅನ್ನುವಂಥ ನಿರೀಕ್ಷೆ ರಾಜ್ಯದ ನೌಕರಲ್ಲಿದೆ. ಸೊ ಪೇ ಕಮಿಷನ್ ರಿಪೋರ್ಟ್ ಕೊಟ್ಟ ಒಂದು ತಿಂಗಳಲ್ಲಿ ಇಂಪ್ಲಿಮೆಂಟ್ ಆಗಿರುವಂಥ ಉದಾಹರಣೆ ಹಲವಾರು ವರ್ಷಗಳಿಂದ ಆಗಿದೆ. ಈಗಾಗಲೇ ಮೂರುವರೆ ನಾಲ್ಕು ತಿಂಗಳು ಆಗ್ತಾ ಇದೆ. ಸೊ ಹಾಗಾಗಿ ನಾವು ಕೂಡ ಸರ್ಕಾರದ ಮೇಲೆ, ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕಿದ್ದೇವೆ. ಜೂನ್ ಅಂತ್ಯದ ಒಳಗಾಗಿ ಇದನ್ನು ಜಾರಿಗೆ ತರಬೇಕು ಅನ್ನುವಂಥ ವಿನಂತಿ, ಆಗ್ರಹ ನಮ್ಮದಾಗಿದೆ. ಸೊ ಅದೇನಾದರೂ ಕೂಡ ಸರ್ಕಾರ ಸಕಾರಾತ್ಮಕವಾಗಿ ಅಧಿಕಾರಿಗಳು ಕೂಡ ಹೇಳ್ತಾ ಇದ್ದಾರೆ, so June or July first ವೀಕಲ್ಲಿ ಮಾಡ್ತೀವಿ ಅಂತೇಳಿ. ಸೊ ನೋಡೋಣ, ನಾವು ಕೂಡ ಅಲ್ಲಿವರೆಗೆ ಕಾಯ್ದು ನೋಡುವಂಥ ತಂತ್ರವನ್ನು ಕೂಡ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಅದಾಗಿಲ್ಲ ಅಂತ ಹೇಳಿದ್ರೆ ಮುಂದೆ ನಾವೆಲ್ಲ ಎಕ್ಸಿಕ್ಯೂಟಿವ್ ಕಮಿಟಿ ಇದೆ, ಏನು ಮಾಡಬೇಕು ಅನ್ನುವಂಥ ತೀರ್ಮಾನಗಳನ್ನು ನಾವು ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ತೇವೆ. ಎಲ್ಲೋ ಒಂದು ಕಡೆ ವಿಶ್ವಾಸ ಇದೆ. ಸೊ ಬಹುಶಃ ಸರ್ಕಾರ ಆ ದಿಶೆಯಲ್ಲಿ ಸ್ಪೀಡಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಸರ್ಕಾರಕ್ಕೆ ಕೇಳ್ತೇವೆ. ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ರಾಜ್ಯ ಸಮ್ಮೇಳನ ಮಾಡಿದ ಪ್ಯಾಲೇಸ್ ಗ್ರೌಂಡಲ್ಲಿ ಎರಡೂವರೆ ಲಕ್ಷ ಜನ ಎದುರುಗಡೆನೇ ಭರವಸೆ ಕೊಟ್ಟಿದ್ದರು. ಪೇ ಕಮಿಷನ್ ರಿಪೋರ್ಟ್ ಬರ್ತೇನೆ, ನಾನು ಇಂಪ್ಲಿಮೆಂಟ್ ಮಾಡ್ತೇನೆ ಅಂದರು. ರಿಪೋರ್ಟ್ ಬಂದು ನಾಲ್ಕು ತಿಂಗಳಾಗಿದೆ. ನಮಗೂ ಅರ್ಥ ಆಯಿತು ಕೋಡ್ ಆಫ್ ಕಂಡಕ್ಟ್ ಇದೆ ಅಂತೇಳಿ. ಸೊ ಅದು ಮುಗಿದಾದ್ಮೇಲೆ ಆದರೂ ಕೂಡ ಈಗ ಪ್ರಾರಂಭವನ್ನು ಅದ್ರ ಬಗ್ಗೆ ಇನಿಷಿಯೇಟಿವ್ ತೊಗೊಂಡು ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂಥದ್ದು ಅವರ ಮಾತಿನಂತೆ ನಮ್ಮ ಆಗ್ರಹ ಆಗಿದೆ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಅದ್ರ ಬಗ್ಗೆ ಸಂಘಟನೆ ನಿರಂತರವಾಗಿ ಒತ್ತಡವನ್ನು ಸರ್ಕಾರದ ಮೇಲೆ ಹೇರ್ತಾ ಇದೆ. So first.